Hi hello friends, welcome to Vaishnavi Kitchen Vlogs. Friends, ನಿಮಗೆಲ್ಲ ಇವತ್ತು ಒಂದು ಸೂಪರ್ ಆದ ಡೆಸ್ಟಿನೇಷನನ್ನು ತೋರಿಸ್ತೀನಿ. ಅದು ಯಾವುದಪ್ಪ ಅಂತ ಹೇಳಿದರೆ, ನಮ್ಮ ಉಣಕಲ್ಲಲ್ಲಿ, ಅಂದರೆ ನಮ್ಮ ಹುಬ್ಬಳ್ಳಿಯಲ್ಲಿ ಉಣಕಲ್ ಕೆರೆ ಅಂತ ಒಂದು ಫೇಮಸ್ ಆದ ಲೇಕ್ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ನೋಡ್ಕೊಂಬರೋಣ ಹೇಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ, ನಿಮಗೂ ಕೂಡ ತೋರಿಸೋಣ ಅಂತ ಹೇಳಿ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ಇದು ನೋಡಿ ಫ್ರೆಂಡ್ಸ್ ಎಂಟ್ರೆನ್ಸು. ಇಲ್ಲಿ ಒಬ್ಬರಿಗೆ 10 ರುಪೀಸ್ ಇದೆ, 10 ರೂಪಾಯಿ ಇದೆ. ಸಣ್ಣ ಮಕ್ಕಳಿಗೆ 3ರಿಂದ 5 ವರ್ಷದವ್ರಿಗೆ 5 ರುಪೀಸ್, ಅಂದರೆ 5 ರೂಪಾಯಿ ಇದೆ. ನೋಡಿ ಫ್ರೆಂಡ್ಸ್, ಎಷ್ಟು ಕಡಿಮೆ ರೇಟ್ ಅಲ್ವಾ. ಬನ್ನಿ ಒಳಗಡೆ ಹೋಗೋಣ. ಎಷ್ಟು ಚೆನ್ನಾಗಿದೆ ಈ ಸೀನ್ ಅಂತ ಹೇಳಿದರೆ ತುಂಬ ಖುಷಿಯಾಗುತ್ತೆ. ಎಲ್ಲಿ ನೋಡಿದರೂ ಗ್ರೀನರಿ ಮತ್ತು ಫುಲ್ ನೋಡಿ. ಇವಾಗಂತೂ ಮಳೆಗಾಲ ಆಗಿರೋದ್ರಿಂದ ಗಾಳಿ, ತಂಪು ಗಾಳಿ, ಕ್ಲೈಮೇಟ್ ಅಂತೂ ಸೂಪರ್ ಆಗಿದೆ. ನಾವಂತೂ ಸಿಕ್ಕಾಪಟ್ಟೆ ವರ್ಷ ಆಗಿತ್ತು ಇಲ್ಲಿ ಬರ್ದೇನೆ, ತುಂಬ ವರ್ಷಗಳೇ ಆಗಿತ್ತು. ನೋಡೋಣ, ಇಲ್ಲಿ ಹುಬ್ಳಿಗೆ ಹೋಗ್ತಾ ಇದ್ವಿ ನಾವು, ನೋಡೋಣ ಅಂತ ಹೇಳಿ ಬಂದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ ನಿಮಗೂ ಕೂಡ ತೋರಿಸೋಣ ಅಂತ ಹೇಳಿ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮುಂದ್ಗಡೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಲೇಕ್ ವ್ಯೂ ಇದೆ. ನಾವು ಅಲ್ಲಿಂದ ನಿಂತ್ಕೊಂಡು ಫುಲ್ ಕೆರೆನ ನೋಡ್ಬೋದು. ಬಟ್ ಇವಾಗ ಏನಂದರೆ ಕ್ಲೋಸ್ ಮಾಡಿದ್ದಾರೆ, ಯಾಕಂದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಜನಗಳು ಓಡಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಇಲ್ಲಿ ಸ್ವಲ್ಪ ನೋಡಿ, ಇಲ್ಲಿ ಈ ಗೇಟನ್ನು ಕ್ಲೋಸ್ ಮಾಡಿದ್ದಾರೆ. ಇಲ್ಲಾಂದರೆ ನಾವು ಒಳಗಡೆ ಹೋಗಿ ಅಲ್ಲಿಂದನೇ ನಾವು ಲೇಕ್ ನೋಡ್ಬೋದು. ತೋರಿಸ್ತೀನಿ ನಿಮಗೆ, ನೀಟಾಗಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಎಷ್ಟು ಖುಷಿಯಾಗುತ್ತೆ ಈ ಥರ ನೀರು ಕೆರೆನ ನೋಡೋಕ್ಕೆ. ನೋಡಿ ಫುಲ್ ಮಳೆಗಾಲ ಆಗಿರೋದ್ರಿಂದ ಫುಲ್ ಕೆರೆ ಎಲ್ಲ ತುಂಬಿಬಿಟ್ಟಿದೆ ನೋಡಿ. ನೋಡಿ ಫ್ರೆಂಡ್ಸ್, ಮೋಡ ನೋಡಿ ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಇನ್ನೊಂದು ಏನು ಹೇಳಬೇಕಂದ್ರೆ, ಇಲ್ಲಿಂದಾನೇ ನಾವು ನವೀನ್ ಹೋಟೆಲನ್ನು ನೋಡ್ಬೋದು. ಅಂದರೆ ಕೆರೆಗೆ ಹತ್ತಿರನೇ ಇದೆ ನೋಡಿ ನವೀನ್ ಹೋಟೆಲು. ಇದು ಕೂಡ ಒಂದು ಫೇಮಸ್ ಆದ ಹೋಟೆಲ್ ಅಂತಲೇ ಹೇಳ್ಬೋದು ನಮ್ಮ ಇದು. ಮತ್ತು ಹುಬ್ಬಳ್ಳಿ ಧಾರವಾಡ PB road, ಅಂದರೆ ರೋಡಿಗೇ ಇದೆ ಇದು ಉಣಕಲ್ ಕೆರೆ. ಉಣಕಲ್ ಕೆರೆ, ಹುಬ್ಬಳ್ಳಿಯ ಉಣಕಲ್ ಕೆರೆ ಅಂದರೆ ಎಲ್ಲ ಒಂದು ಫೇಮಸ್ ಆದ ಪ್ಲೇಸ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಗೊತ್ತಿರುತ್ತೆ ಹುಬ್ಬಳ್ಳಿ ಧಾರವಾಡದಲ್ಲಿ ಇರೋರು. ಮತ್ತು ಹುಬ್ಬಳ್ಳಿ ಧಾರವಾಡ ಆಚೆ ಈಚೆ ಊರಿನವ್ರು ಯಾರಾದರೂ ಇದ್ದರೆ ಬಂದು ಒಂದ್ಸರಿ ವಿಸಿಟ್ ಮಾಡಿ, ಅಥವಾ ಹುಬ್ಬಳ್ಳಿಗೆ ಬೇರೆ ಕಡೆದವರು ಬಂದಿದ್ದರೆ ಕೂಡ ನೋಡಿ, ಮಿಸ್ ಮಾಡಬೇಡಿ. ಇಂಥ ವ್ಯೂವನ್ನು ಒಟ್ಟು ಮಿಸ್ ಮಾಡಬೇಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಈ ಗಿಡಗಳು ಮರಗಳು, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಈಗಿನ ಕಾಲದಲ್ಲಿ ನಮಗೆ ಗ್ರೀನರಿ ಅಂದರೆ ಈ ಥರ ಹಸಿರು ನೋಡೋಕ್ಕೇ ಏನಂದರೆ ಅಪರೂಪವಾಗಿರುತ್ತೆ. ಅಂಥದ್ರಲ್ಲಿ ನಮ್ಮ ಹುಬ್ಬಳ್ಳಿಯಲ್ಲಿ ಈ ಉಣಕಲ್ ಕೆರೆಯಲ್ಲಿ ಈ ಥರ ಒಂದು ಗ್ರೀನರಿ ಸಿಗುತ್ತೆ ಅಂದರೆ ಎಷ್ಟು ಖುಷಿ ಅಲ್ವಾ, ತುಂಬ ಹೆಲ್ದಿ. ಮತ್ತು ಇಲ್ಲಿ ಬೆಳಗ್ಗೆ ಮಾರ್ನಿಂಗು ವಾಕ್ ಕೂಡ ಮಾಡ್ತಾರೆ, ಅಂದರೆ ವಯಸ್ಸಾದವರು ಅಥವಾ ಎಲ್ಲರೂ ಕೂಡ ವಾಕಿಗೆ ಬರ್ತಾರೆ. ಬೆಳಗ್ಗೆ 8ರಿಂದ 9 ಗಂಟೆವರೆಗೇನೋ ಇಲ್ಲಿ ಫ್ರೀ ಇರುತ್ತೆ. ಒಳಗಡೆ ಬಂದು ನೋಡಿ ವಾಕಿಂಗ್ ಮಾಡ್ತಾರೆ, ಎಕ್ಸಸೈಸ್ ಮಾಡ್ತಾರೆ. ಇಂಥ ಕ್ಲೈಮೇಟಲ್ಲಿ ಮಾಡೋದು ತುಂಬ ಒಳ್ಳೆಯದು, ಹೆಲ್ದಿ ಕೂಡ. ನೋಡಿ ಫ್ರೆಂಡ್ಸ್, ಬನ್ನಿ ಇನ್ನು ಮುಂದ್ಗಡೆ ಹೋಗೋಣ. ಇಲ್ಲಿ ಸಣ್ಣ ಮಕ್ಳಿಗೂ ಅಷ್ಟೇ, ಸಣ್ಣ ಮಕ್ಳಿಗೂ ತುಂಬ ಎಂಜಾಯ್ ಮಾಡೋಕ್ಕಿದೆ ನೋಡಿ. ಈ ಕಡೆ ಸಣ್ಣ ಮಕ್ಳಿಗೆಲ್ಲ ಗಾರ್ಡನ್ ಇದೆ ಆಟ ಆಡೋಕ್ಕೆ ನೋಡಿ. ಮತ್ತು ಇಲ್ಲಿ ಇವಾಗ ವೀಕ್ ಡೇಸಲ್ಲಿ ಇಲ್ಲಿ ಇಷ್ಟು ಖಾಲಿ ಖಾಲಿ ಇದೆ, ಬಟ್ ವೀಕೆಂಡಲ್ಲಿ ಬಂದರೆ ಫುಲ್ ರಶ್ ಇರುತ್ತೆ ಫ್ರೆಂಡ್ಸ್. ನಾವು ವೀಕ್ ಡೇಸಲ್ಲಿ ಸುಮ್ಮನೆ ಹೋಗ್ತಾ ಇದ್ವಿ, ನೋಡೋಣ ಅಂತ ಹೇಳಿ ಬಂದ್ವಿ. ತುಂಬ ವರ್ಷಗಳೇನೇ ಆಗಿತ್ತು ನಾವು ಇಲ್ಲಿ ಬರ್ದೇನೆ. ತುಂಬ ಖುಷಿಯಾಯಿತು, ಫುಲ್ ಚೇಂಜ್ ಮಾಡಿಬಿಟ್ಟಿದ್ದಾರೆ ನೋಡಿ. ಎಲ್ಲಿ ನೋಡಿದರೂ ಗ್ರೀನರಿ, ಕ್ಲೈಮೇಟ್ ಅಂತೂ ಸೂಪರಾಗಿತ್ತು, ಗಾಳಿ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿ ಆಯ್ತಪ್ಪ ನೋಡಿ. ನೋಡಿ ಫ್ರೆಂಡ್ಸ್, ಹಾಗೆ ಮುಂದ್ಗಡೆ ನೋಡ್ತಾ ಇರಿ. ಸಣ್ಣ ಮಕ್ಕಳಿಗೆ ನೋಡಿ ಈ ಕಡೆ ಆಟ ಆಡೋಕ್ಕೆಲ್ಲ ಇದೆ. ಮತ್ತು ಇಲ್ಲಿ ಏನಂದರೆ ಊಟನೂ ಕಟ್ಕೊಂಡ್ಬರ್ತಾರೆ, ಫ್ಯಾಮ್ಲಿ ಎಲ್ಲ ಬಂದು ಎಂಜಾಯ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಊಟ ಎಲ್ಲ ಕಟ್ಕೊಂಡು ಬಂದಿರ್ತಾರೆ, ಆರಾಮಾಗಿ ಕೂತ್ಕೊಂಡು ಊಟ ಮಾಡಿ ಫುಲ್ ಎಂಜಾಯ್ ಮಾಡಿ ಹೋಗ್ಬೋದು. ಒನ್ ಡೇ ಫುಲ್ ಹೆಂಗೆ ಹೋಗುತ್ತೋ ಗೊತ್ತಾಗೋದಿಲ್ಲ. ಇಲ್ಲಿ ಸ್ಟ್ರೇಟ್ ಮುಂದ್ಗಡೆ ಇರೋದು ಇಂದಿರಾ ಕ್ಯಾಂಟೀನ್ ಅಂತ ಹೇಳಿ, ಇಲ್ಲಿ ಕಡಿಮೆ ಬೆಲೆಗೆ ಊಟ ಸಿಗುತ್ತೆ ಅಂತ. ನಾನು ಒಂದ್ಸಲನೂ ನೋಡಿಲ್ಲ, ನಿಮಗೆ ಗೊತ್ತಿರ್ಬೋದು. ನೋಡಿ ಕೂಡಕ್ಕೆಲ್ಲ ಬೆಂಚಸ್ ಎಲ್ಲ ಇದ್ದಾವೆ, ತುಂಬ ಚೆನ್ನಾಗಿ ಅನ್ನಿಸ್ತಪ್ಪ. ಗಿಡ ಮರಗಳು ನೋಡಿ ಫ್ರೆಂಡ್ಸ್, ಫುಲ್ ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಫುಲ್ ಗಾಳಿ ಇತ್ತು, ಕ್ಲೈಮೇಟ್ ಅಂತೂ ಸೂಪರಾಗಿತ್ತು. ನನಗಂತೂ ತುಂಬ ಖುಷಿಯಾಯಿತು. ನೀವು ಕೂಡ ನೋಡಿ ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹೇಗಿದೆ ಅಂತಲೂ ಕೂಡ ಕಮೆಂಟ್ಸಲ್ಲಿ ಬರೆದು ತಿಳಿಸಿ ಫ್ರೆಂಡ್ಸ್. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ Please Subscribe ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಮತ್ತು ಇದು ತುಂಬ ಹಳೆಯ ಕಾಲದ ಒಂದು ಕೆರೆ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಹುಬ್ಬಳ್ಳಿ ಧಾರವಾಡಕ್ಕೆಲ್ಲ ಓಡಾಡೋರು ಇಲ್ಲಿ ಇದೊಂದು ಸೂಪರ್ ಪ್ರೇಕ್ಷಣೀಯವಾದ ಸ್ಥಳ ಅಂತಲೇ ಹೇಳ್ಬೋದು, ಒಂದು ಅಟ್ರಾಕ್ಟಿವ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ಒಂದು ಖುಷಿ ಕೊಡುವಂತಹ ಪ್ಲೇಸ್ ಅಂತಲೇ ಹೇಳ್ಬೋದು.
ಮೊದಲು ಅಂದರೆ ಹಳೆ ಕಾಲಕ್ಕೆಲ್ಲ ಇಲ್ಲಿ ಹುಬ್ಳಿಗೆ ಎಲ್ಲ ಇಲ್ಲಿಂದನೇ ನೀರು ಸಪ್ಲೈ ಆಗ್ತಿತ್ತು ಫ್ರೆಂಡ್ಸ್ ಆವಾಗೆಲ್ಲ. ಇವಾಗ ಅಂದರೆ ಕುಡಿಯೋಕ್ಕೆ ತುಂಬ ಇದರಿಂದನೇ ಎಲ್ಲ ಕಡೆಯೂ ಸಪ್ಲೈ ಆಗ್ತಿತ್ತು. ಬಟ್ ಇವಾಗ ತುಂಬ ವರ್ಷಗಳೇ ಆಯಿತು, ಇಲ್ಲಿಂದ ನೀರಿಲ್ಲ, ಕುಡಿಯೋಕ್ಕೆಲ್ಲ ನೀರು ಸಪ್ಲೈ ಆಗ್ತಿಲ್ಲ. ಇದೊಂದು ಏನಂದರೆ ಫುಲ್ ಡೆಸ್ಟಿನೇಷನ್ ಆಗಿಬಿಟ್ಟಿದೆ, ಒಂದು ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಮೇಲ್ಗಡೆ ಮೋಡ ನೋಡೋಕ್ಕೆ ಖುಷಿಯಾಗುತ್ತೆ. ಮತ್ತು ಅಲ್ಲಲ್ಲಿ ಒಂದು 2-3 ಕಡೆ ಇದನ್ನು ಸೈಟ್ ಸೀಯಿಂಗ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿಂದ ನಾವು ಕೆರೆನ ನೋಡ್ಬೋದು, ಎಷ್ಟು ಖುಷಿ ಇದೆ, ಹತ್ತಿರಿಂದನೇ ನೋಡ್ಬೋದು. ಮತ್ತು ಇಲ್ಲಿ ಬೋಟಿಂಗ್ ಎಲ್ಲ ಇದೆ ಫ್ರೆಂಡ್ಸ್. ಇವಾಗ ಮಳೆಗಾಲ ಆಗಿರೋದ್ರಿಂದ ಬೋಟಿಂಗ್ ಎಲ್ಲ ಬಿಡ್ತಾ ಇಲ್ಲ, ನೀರು ತುಂಬ ತುಂಬಿಬಿಟ್ಟಿದೆ, ಅದಕ್ಕೋಸ್ಕರ ಬೋಟಿಂಗ್ ಸ್ಟಾಪ್ ಮಾಡಿದ್ದಾರೆ. ಮತ್ತು ಇಲ್ಲಿ ಕೆರೆ ಮಧ್ಯದಲ್ಲಿ ಸ್ವಾಮಿ ವಿವೇಕಾನಂದರ ಒಂದು ಸ್ಟ್ಯಾಚ್ಯೂ ಕೂಡ ಮಾಡಿದ್ದಾರೆ. ಎಷ್ಟು ಅಂದರೆ ಆಶ್ಚರ್ಯ ಅಲ್ವಾ ಫ್ರೆಂಡ್ಸ್, ಎಷ್ಟು ದೂರ ಮಧ್ಯದಲ್ಲಿ ಕಟ್ಟಿದ್ದಾರೆ ಇದನ್ನು. ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ. ನೀವು ಈ ಕಡೆ ಯಾರೆಲ್ಲ ಬಂದಿಲ್ಲ ನೋಡಿಲ್ಲ ಅನ್ನೋರು ಒಂದ್ಸಲ ಬಂದು ವಿಸಿಟ್ ಮಾಡಿ. ಮತ್ತು ಇಲ್ಲಿ ಏನಂದರೆ ಮೂವಿ ಶೂಟಿಂಗ್ಗಳು ಕೂಡ ನಡೀತವೆ ನೋಡಿ ಫ್ರೆಂಡ್ಸ್. ಇಲ್ಲಿ ನಿಮಗೆ ಗೊತ್ತೇ ಇರ್ಬೋದು, ಪುನೀತ್ ರಾಜ್ಕುಮಾರ್ ಅವ್ರದ್ದು ದೊಡ್ಡ ಮನೆ ಹುಡುಗ ಮೂವಿದು ಶೂಟಿಂಗ್ ಇಲ್ಲೇ ಆಗಿದೆ ನೋಡಿ. ಓಕೆ, ಮೇಲ್ಗಡೆಯಿಂದ ತೋರಿಸ್ತೀನಿ ನಿಮಗೆ ವ್ಯೂ ಹೆಂಗಿದೆ ಅಂತ ಹೇಳಿ. ನನಗೂ ಕೂಡ ತುಂಬ ಎಕ್ಸೈಟ್ಮೆಂಟ್, ಖುಷಿ ಆಗ್ತಾ ಇದೆ ನೋಡೋಕ್ಕೆ. ಈ ನೀರು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್. ಇಲ್ಲಿಂದ ಬಿಟ್ಟು ಹೋಗೋಕ್ಕೇ ಮನಸ್ಸಾಗೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಅನ್ನಿಸ್ತು ನನಗೆ. ನೋಡಿ ಸೂಪರಾಗಿದೆ. ನಾವು ಬಂದಾಗ ಮಳೆ ಇರಲಿಲ್ಲ, ಅದೊಂದು ಚೆನ್ನಾಗಾಯಿತು ಎಲ್ಲ. ಅಂದರೆ ನೋಡೋಕ್ಕೆ ಖುಷಿ ಆಯಿತು ನೋಡಿ ಫ್ರೆಂಡ್ಸ್. ಇಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಫುಲ್ಲು ಕೆರೆ ನೋಡ್ಬೋದು ನಾವು. ಸುಮಾರು ಇದು ಒಂದು 200 ಎಕರೆ ಇದೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ನಾನು ಹೇಳಿದ್ದನ್ನ ಕೇಳಿದ್ದೀನಿ. ನೋಡಿ ಇಲ್ಲಿಂದ ನವೀನ್ ಹೋಟೆಲ್ ಕೂಡ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಸೂಪರಾಗಿದೆ. ಓಕೆ, ಇವಾಗ ನಾವು ಮತ್ತೆ ಕೆಳಗಡೆ ಬಂದ್ವಿ ನೋಡಿ. ಇದು ರೈಟ್ ಸೈಡ್ ವ್ಯೂ, ಅಂದರೆ ರೋಡ್ ಸೈಡು. ಹಾಗೆ ನೋಡ್ತಾ ಹೋಗಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ಉಣಕಲ್ ಕೆರೆಗೆ ಬಂದಿದ್ದೀರಾ ಅಂತ ಹೇಳಿದರೆ ನನಗೊಂದು ಕಮೆಂಟ್ ಮಾಡಿ. ಹುಬ್ಬಳ್ಳಿ ಧಾರವಾಡ ಕಡೆಯವರು. ನಾವು ಮೊದಲೆಲ್ಲ ಬರ್ತಿದ್ವಿ, ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೀವಿ ಫ್ರೆಂಡ್ಸ್. ಇವಾಗ ಕಡಿಮೆ ಆಗಿದೆ ಬರೋದು. ತುಂಬ ವರ್ಷಗಳೇ ಆಗಿತ್ತು, ಬಟ್ ತುಂಬ ವರ್ಷಗಳಾದಮೇಲೆ ನೋಡಿದ ಮೇಲಂತೂ ತುಂಬ ಖುಷಿ ಆಯಿತು.
ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಇದು ಒಂದು ಫೇಮಸ್ ಆದ ಒಂದು ಸ್ಥಳ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಫೋಟೋಶೂಟ್ ಎಲ್ಲ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಮೆಟರ್ನಿಟಿ ಫೋಟೋಶೂಟ್ ಆಗಿರ್ಬೋದು, ಅಥವಾ ಪ್ರೀ ವೆಡ್ಡಿಂಗ್ ಶೂಟ್ ಆಗಿರ್ಬೋದು, ಅಥವಾ kids birthday pre birthday shoot ಆಗಿರ್ಬೋದು. ತುಂಬ ಚೆನ್ನಾಗಿ ಬರ್ತವೆ. ಫುಲ್ ಗ್ರೀನರಿ ಇರೋದ್ರಿಂದ ನೀವು ಯಾರಾದರೂ ಮಾಡಿಸೋದಿದ್ರೆ ಇಲ್ಲಿ ಬಂದು ಫೋಟೋಶೂಟ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಬಂದಾಗೂ ಕೂಡ ನಮಗೆ ಫೋಟೋಶೂಟಿಗೆ ತುಂಬ ಚೆನ್ನಾಗಿದೆ ನೋಡಿ ವ್ಯೂ ಎಲ್ಲ. ಇಲ್ಲೆಲ್ಲ ಊಟ ಎಲ್ಲ ಕಟ್ಕೊಂಬರ್ತಾರೆ ಫ್ರೆಂಡ್ಸ್ ವೀಕೆಂಡ್ಸಿಗೆ, ತುಂಬ ಚೆನ್ನಾಗಿರುತ್ತೆ ಎಲ್ಲ ಕೂತ್ಕೊಂಡು ಊಟ ಮಾಡಲಿಕ್ಕೆಲ್ಲ ನೋಡಿ. ಮತ್ತು ಇಲ್ಲಿ ಮಾರ್ನಿಂಗ್ ಅದೇ ಹೇಳಿದ್ನಲ್ವಾ, ವಾಕ್ ಎಲ್ಲ ಬರ್ತಾರೆ ಅಂತ ಹೇಳಿ. ಇಲ್ಲಿ ಬಂದು ವಾಕ್ ಮಾಡೋದಾಗಿರ್ಬೋದು, ಎಕ್ಸಸೈಸ್ ಮಾಡೋದಾಗಿರ್ಬೋದು ನೋಡಿ. ಇಂಥ ಒಂದು ಪ್ಲೇಸಲ್ಲಿ ವಾಕ್ ಮಾಡಿದರೆ ತುಂಬ ಹೆಲ್ತಿ ಅಲ್ವಾ ಫ್ರೆಂಡ್ಸ್. ನೋಡಿ ಇಲ್ಲೊಂದು ಋಷಿ ಒಂದು ಸ್ಟ್ಯಾಚ್ಯೂ ಇದೆ. ಮಾರ್ನಿಂಗ್ ಅಂತೂ ತುಂಬ ಚೆನ್ನಾಗಿರುತ್ತೆ ಕ್ಲೈಮೇಟು, ಫುಲ್ ಗಾಳಿ, ಫುಲ್ ಕೋಲ್ಡ್ ಕ್ಲೈಮೇಟು, ತುಂಬ ಚೆನ್ನಾಗಿದೆ. ಯಾಕಂದರೆ ಫುಲ್ ಗ್ರೀನರಿ ಇರೋದ್ರಿಂದ ಕ್ಲೈಮೇಟ್ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಅಂತಲೇ ಹೇಳ್ಬೋದು. ನೋಡಿ ನೋಡಿ ಮುಂದೆ ಹಾಗೆ ನೋಡ್ತಾ ಹೋಗಿ ಫ್ರೆಂಡ್ಸ್, ತುಂಬ ಒಂದು ಖುಷಿಯಾಗುತ್ತೆ, ನೋಡಿದ್ರೇ ಖುಷಿಯಾಗುತ್ತೆ. ಈ ಕಡೆ ಬ್ಯಾಕ್ ಸೈಡ್ ನೋಡಿ ಫ್ರೆಂಡ್ಸ್, ಇದು ಅಂದರೆ ಓಲ್ಡ್ ಬೋಟ್ ಎಲ್ಲ ಫುಲ್ ಹಳೇದಾಗಿದೆ, ಹಾಗೆ ಇಟ್ಟಿದ್ದಾರೆ. ಎಷ್ಟು ದೊಡ್ಡ ದೊಡ್ಡ ಬೋಟ್ಸ್ ಎಲ್ಲ ಇದ್ದಾವೆ. ಓಕೆ, ಇನ್ನು ಮುಂದ್ಗಡೆ ಬಂದರೆ ನೋಡಿ ರೋಡ್ ಸೈಡೇ ಇದು ಕಾಣಿಸ್ತಾ ಇದೆ ನಿಮಗೆಲ್ಲ. ಓಕೆ, ನೆಕ್ಸ್ಟು ಎರಡು ರೋಡ್ ಇದೆ, ಈ ಕಡೆಯಿಂದ ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಿಂದನೂ ಕೂಡ ಎಲ್ಲಿ ನೋಡಿದರೂ ನೀರು ನೀರು ನೀರು. ಖುಷಿ ಆಗುತ್ತಪ್ಪ, ಇಷ್ಟು ಹತ್ತಿರದಿಂದ ನೀರು ನೋಡೋಕ್ಕೆ ಖುಷಿಯಾಗುತ್ತೆ. ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ಸ್ ಮಾಡಿ. ಮತ್ತು ನೋಡಿ ಫ್ರೆಂಡ್ಸ್, ನೀರಲ್ಲಿ ಫುಲ್ ಗ್ರೀನರಿ, ಮೋಡ ಕೂಡ ನೀರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ಫುಲ್ಲಾಗಿ. ಈ ಕಡೆ ನೋಡಿದರೆ ಫುಲ್ ಗ್ರೀನರಿ, ಈ ಕಡೆ ನೋಡಿದರೆ ನೀರು, ಖುಷಿಯಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಕುತ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿದೆ, ಬೆಂಚಸ್ ಆಗಿರ್ಬೋದು ಅಥವಾ ಈ ಥರ ಸೈಟ್ ಸೀಯಿಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಓಕೆ, ಇದು ಮತ್ತೆ ಲಾಸ್ಟ್ ಪಾಯಿಂಟಿಗೆ ಬಂದಿದ್ದೀವಿ. ಇಷ್ಟೇ ನೋಡಿ, ಒಂದು ಸ್ವಲ್ಪ ಫೋಟೋಶೂಟನ್ನು ತೊಗೊಂಡ್ವಿ, ಫೋಟೋಸ್ಗಳನ್ನು ತೊಗೊಂಡ್ವಿ. ನಾವು ಬಂದಾಗ ಸ್ವಲ್ಪನೂ ಬಿಸಿಲಿರಲಿಲ್ಲ ನೋಡಿ ಫ್ರೆಂಡ್ಸ್. ಮತ್ತು ಈ ಕೆರೆ ದಂಡೆಗೆ ಇದು ಏನಂದರೆ ಒಂದು ಪ್ರೇಕ್ಷಣೀಯ ಸ್ಥಳ ಹೌದು. ಮತ್ತು ಇದೊಂದು ಇಲ್ಲಿ ದೇವಸ್ಥಾನ ಇದೆ ಫ್ರೆಂಡ್ಸ್. ಇಲ್ಲಿ ಈ ಕೆರೆ ದಂಡೆ ಮೇಲೇ ಒಂದು ದೇವಸ್ಥಾನ ಇದೆ. ಇದು ಕೂಡ ನಿಮಗೆ ಲಾಸ್ಟಿಗೆ ನಾನು ಫೋಟೋಸನ್ನು ಹಾಕಿರ್ತೀನಿ ನೋಡಿ. ಅದು ಕೂಡ ತುಂಬ ಒಂದು ಏನಂದರೆ ಪವರ್ಫುಲ್ ದೇವ್ರಂತಲೇ ಹೇಳ್ಬೋದು, ಚನ್ನಬಸವೇಶ್ವರ ದೇವಸ್ಥಾನ. ಇಲ್ಲಿನೂ ಕೂಡ ಜಾತ್ರೆ ಕೂಡ ಆಗುತ್ತೆ ಭರತ ಹುಣ್ಣಿಮೆಗೆ. ಪ್ರತಿ ಭರತ ಹುಣ್ಣಿಮೆಗೆ ಜಾತ್ರೆ ಕೂಡ ಆಗುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಇಲ್ಲಿಂದ ನೋಡಿದರೆ ಕಾಣಿಸುತ್ತೆ ನಿಮಗೆ. ಡೀಟೇಲಾಗಿ ಲಾಸ್ಟಿಗೆ ನಾನು ಟೆಂಪಲ್ ಫೋಟೋಸನ್ನು ಹಾಕಿರ್ತೀನಿ ನೋಡಿ. ಇಲ್ಲಿ ಬಂದರೆ ಯಾರು ಕೂಡ ಮಿಸ್ ಮಾಡಬೇಡಿ, ಈ ಪ್ಲೇಸಸನ್ನು ನೋಡಿಕೊಂಡೇ ಹೋಗಬೇಕು, ಅಷ್ಟು ಚೆನ್ನಾಗಿದೆ ನೋಡಿ. ಫೋಟೋಸ್ ಅಂತೂ ಸೂಪರಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಓಕೆ, ಮತ್ತೆ ಮುಂದ್ಗಡೆ ಹೋಗೋಣ. ಮತ್ತೆ ನಾವು ವಾಪಸ್ ಹೊರಟ್ವಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಒಂದು ಒಳ್ಳೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಇಲ್ಲಿ ಈ ಕಡೆ ರೋಡ್ ಕಾಣ್ತಾ ಇದೆ, PB road ಇದು, ಹುಬ್ಬಳ್ಳಿ ಧಾರವಾಡ ಮಿಡಲ್ ಅಂತಲೇ ಹೇಳ್ಬೋದು. ಇದು ಎಷ್ಟು ಚೆನ್ನಾಗಿ ಅಂದರೆ ಎಲ್ಲರಿಗೂ ಒಂದು ಅಂದರೆ ರೋಡಿಗೆ ಕಾಣಿಸುತ್ತೆ, ಆರಾಮಾಗಿ ಬರ್ಬೋದು. unkal lake ಅಂತ ಹೇಳಿದರೆ ಆರಾಮಾಗಿ ಹೇಳ್ತಾರೆ ಹುಬ್ಬಳ್ಳಿಯಲ್ಲಿ. ನೋಡಿ, ನೀವು ಕೂಡ ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ. ನೋಡಿ, ಗಿಡ ಮರಗಳು ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ.
ಓಕೆ, ಮತ್ತೆ ನಾವು ಎಂಟ್ರೆನ್ಸಿಗೆ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ಒಂದು ಕ್ಯಾಂಟೀನ್ ಇದೆ ಅಂತ ಹೇಳಿದ್ನಲ್ಲ, ತುಂಬ ಕೋಲ್ಡ್ ಇತ್ತು, ಚಳಿ ಇತ್ತು. ಏನಾದರೂ ಬಿಸಿ ಬಿಸಿಯಾಗಿ ತಿನ್ನೋಣ ಅಂತ ಹೇಳಿ ನಾವು ಮ್ಯಾಗಿ ಆರ್ಡರ್ ಮಾಡಿದ್ವಿ. ಸ್ಪೈಸಿಯಾಗಿ, ಟೇಸ್ಟಿಯಾಗಿ, ಬಿಸಿ ಬಿಸಿಯಾಗಿ ಚಳೀಲಿ ತುಂಬ ಚೆನ್ನಾಗಿತ್ತು ಟೇಸ್ಟ್ ಅನ್ನಿಸ್ತು. ಮ್ಯಾಗಿನ ತಿಂದು ಮತ್ತೆ ನಾವು ಹೊರಟ್ವಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಒಳ್ಳೆ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ. ಅಲ್ಲಿವರೆಗೂ thank you, thank you for watching.